ನೋಡಿ, ಈ ಉದ್ಯೋಗ ಕ್ಷೇತ್ರಗಳು ಅಂತ ಬಂದಾಗ ಈ ಏಜೆಂಟರಾಗಿ ಕೆಲಸ ಮಾಡೋದು, ಯಾವುದೇ ಒಂದು ಮೀಡಿಯೇಟರ್ ತರ ಕೆಲಸ ಮಾಡ್ತಕ್ಕಂಥದ್ದು, ಗೈಡ್ ಆಗಿ ಕೆಲಸ ಮಾಡುವಂಥದ್ದು ನಿಮಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುತ್ತೆ. ಅಷ್ಟು ಅಪಾರವಾದ ಜ್ಞಾನ ನಿಮ್ಮಲ್ಲಿರುತ್ತೆ. ಆ ಜ್ಞಾನಾರ್ಜನೆ ಎಲ್ಲರಿಗೂ ಮಾಡಿಕೊಡುವಂತ ಸಾಧ್ಯತೆ ಇದೆ. ಇನ್ನು ಈ ವಸ್ತ್ರ ಮ್ಯಾನುಫ್ಯಾಕ್ಚರು, ಬಟ್ಟೆಗಳು ಮ್ಯಾನುಫ್ಯಾಕ್ಚರು ಮಾರುವಂಥದ್ದು, ಇಂಥ ಕ್ಷೇತ್ರ, ವಸ್ತ್ರೋದ್ಯಮ ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಸೇತುವೆ, ಅಣೆಕಟ್ಟು, ಈ ಕಟ್ಟಡ ನಿರ್ಮಾಣ, ಬಿಲ್ಡರ್ಸ್ ಆಗಿ ಇಂತಹ ಕ್ಷೇತ್ರಗಳು ಕೂಡ ನಿಮಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುತ್ತವೆ. ಇನ್ನು ಈ ಕಾಲುವೆಗಳು, ಕಂದಕಗಳು, ಇಂತಹ ಕ್ಷೇತ್ರಗಳು, ಇನ್ನು ಈ ಬಣ್ಣ ತಯಾರಿಕೆ, ಇಂತಹ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತವೆ. ಇನ್ನು ಮುದ್ರಣ ಕ್ಷೇತ್ರ, ನ್ಯಾಯವಾದಿಗಳು, ಕೋರ್ಟು, ಕಾನೂನು, ಪೊಲೀಸ್ ಇಲಾಖೆ, ಇಂತಹ ಕ್ಷೇತ್ರಗಳಲ್ಲಿಯೂ ಕೂಡ ನಿಮಗೆ ಬಹಳಷ್ಟು ಹೊಂದಾಣಿಕೆ ಆಗುತ್ತೆ, ಮಾಡಿದ್ರೂ ಕೂಡ ನಿಮಗೆ ಲಾಭ ಆಗುತ್ತೆ ಅನ್ನುವಂಥದ್ದು. ಪತ್ರಿಕಾ ರಂಗ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಸ್ವಚ್ಛತಾ ಕೆಲಸಗಾರರಾಗಿ, ಆಯತ ನಿರ್ಯಾತ ಕೆಲಸಗಾರರಾಗಿ, ಕಲಾವಿದರಾಗಿ, ಕಲೆಯಲ್ಲಿ ನಿಮಗೆ ವಿಶೇಷವಾಗಿರತಕ್ಕಂಥ ಅಭಿರುಚಿ ಇರುತ್ತೆ, ಒಂದು ಕ್ರಿಯೇಟಿವಿಟಿ ಅನ್ನುವಂಥದ್ದು ಇರುತ್ತೆ. ಅದು ಚಿತ್ರೋದ್ಯಮ ಇರ್ಬೋದು, ಟಿವಿ ಮಾಧ್ಯಮ ಇರ್ಬೋದು, ಮತ್ತೆ ಈ ಸೋಷಿಯಲ್ ಮೀಡಿಯಾ ಇರ್ಬೋದು. ಇಂತಹ ಕ್ಷೇತ್ರಗಳಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನ ಮೂಡಿಸೋದಕ್ಕೆ ಅವಕಾಶಗಳಿದೆ. ಈ ಕ್ಷೇತ್ರ ಕೂಡ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಶಿಲ್ಪಿಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು, ಇನ್ನು ನಿರ್ಮಾಣ ಕಲಾವಿದರಾಗಿ ಕೆಲಸ ಮಾಡ್ತಕ್ಕಂಥದ್ದು, ಮತ್ತೆ ಬಣ್ಣ ಬಳಿಯುವಂತಹ, ಮತ್ತೆ ಅದಕ್ಕೆ ಒಂದು ಸುಂದರ ರೂಪವನ್ನು ಕೊಡ್ತಕ್ಕಂತಹ ವಿಶೇಷವಾದ ಕಲೆಯ ಕೈಚಳಕವನ್ನ ಹೊಂದಿರತಕ್ಕಂತಹ ಕೆಲಸಗಳು ನಿಮಗೆ ಅದ್ಭುತವಾಗಿ ಸೂಟ್ ಆಗುತ್ತೆ. ರಾಜಕೀಯ ಕ್ಷೇತ್ರ ಅಂತೂ ಹೇಳೋದೇ ಬೇಡ. ಈ ಸಂಘ ಸಂಸ್ಥೆಗಳು, ರಾಜಕೀಯ ಕ್ಷೇತ್ರಗಳು ಅದ್ಭುತವಾಗಿ ನಿಮಗೆ ಹೊಂದಾಣಿಕೆ ಆಗ್ತವೆ ಅನ್ನುವಂಥದ್ದು ಇಲ್ಲಿ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ರಾಜಕಾರಣ, ರಾಜದೂತರಾಗಿ, ಮತ್ತೆ ಈ ಶಸ್ತ್ರಚಿಕಿತ್ಸೆ ಅಂದ್ರೆ ಈ ಡಾಕ್ಟರ್ಸ್ ಆಗಿ, ಮತ್ತೆ ಮೆಡಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಇದು ನಿಮ್ಗೆ ತುಂಬಾ ಅದ್ಭುತವಾದಂತ ಹೊಂದಾಣಿಕೆ ಆಗುತ್ತೆ ಅನ್ನುವಂಥದ್ದು. ಮತ್ತೆ ಈ ಪ್ರಚಾರಕರಾಗಿ ಕೆಲಸ ಮಾಡ್ತಕ್ಕಂಥದ್ದು, ಮತ್ತೆ ಪಂಡಿತರಾಗಿ, ಕವಿಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು, ಮತ್ತೆ ಈ ಎಲ್ಲಾ ಕ್ಷೇತ್ರಗಳಲ್ಲೂ ನಿಮ್ದೊಂದು ಪಾತ್ರ ಅಂತೂ ಇದ್ದೇ ಇದೆ. ಈ ಎಲ್ಲಾ ಕ್ಷೇತ್ರ.